ಈಗ CM of Karnataka ಅಂದರೆ is representing Karnataka, is not a supreme of Karnataka. PM of India ಅಂದರೆ is representing India, is not a supreme of India. ಇಲ್ಲ ಅಂತಂದರೆ ದೇಶ ಅಂದರೆ ಜನ ಅನ್ನೋದು ಮರ್ತು ಬಿಡ್ತಾರೆ, ದೇಶ ಅಂದರೆ ಪಕ್ಷ ಅಂತ ಬಿಂಬಿಸ್ಕೊಂತಾರೆ, ದೇಶ ಅಂದರೆ ವ್ಯಕ್ತಿ ಅಂತ ಬಿಂಬಿಸ್ಕೊಂಡ್ಬಿಡ್ತಾರೆ, ಅದು ದೇಶ ಅಂದರೆ ಬಾವುಟ ಅಂತ ಬಿಂಬಿಸ್ಕೊಂಡ್ಬಿಡ್ತಾರೆ. ಕುಡಿಯೋ ನೀರು ಮನೆ ಕರೆಕ್ಟಾಗಿ ಬಂದೈತಾ? 5 ರೂಪಾಯಿ ಕೈನ ಹಾಕಿದ್ರೆ ನೀರು ಬರ್ತೈತೆ ಅಂದ್ಬಿಟ್ಟು ಬಾವುಟ ಹಾಕೊಂಡು ತಿರ್ಕೊಂಡು ಜೈ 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 ಅಂತಾರೆ. ಅದೇ ಎಷ್ಟು ಪ್ಯೂರಿಫೈ ಇರೋ ವಾಟರ್ ನಮ್ಮ ಮನೆಗೆ ಬರ್ತಾ ಇಲ್ವಲ್ಲ ಅನ್ನೋದು ಯಾವನು ಕೇಳ್ತಾ ಇಲ್ಲ.
ಕಡು ಬಡವರು ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅವರು ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ.
ನಿಜ ಹೇಳ್ಬೇಕಾದ್ರೆ ಅವರೇ ಜಾಸ್ತಿ ಕಟ್ತಾ ಇರೋದು.
ಹೌದೌದು. ಒಂದು ಮನೆ ಬಾಡಿಗೆ 5,000 ರೂಪಾಯಿ ಮನೆ ಬಾಡಿಗೆ ಕೇಳೋಕೆ ಹೋದ್ರೂ ಯಾರನ್ನು ನಿಂದು ಆಧಾರ್ ಕಾರ್ಡು, ID card, ನಿನ್ನ ಫೋಟೋ, ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾರೆ ಎಲ್ಲ ಕೇಳಿ ಡಾಕ್ಯುಮೆಂಟ್ ಇಸ್ಕೊಂಡು ನೀವು 5,000 ರೂಪಾಯಿ ಮನೆ ಬಾಡಿಗೆ ಕೊಡ್ತೀರಾ. ನೀವು 3.5 ಲಕ್ಷ ಕೋಟಿ ದುಡ್ಡನ್ನು ನೀವೇನು ಕೇಳ್ದಲೆ ಒಂದು ಸಾರಾಯಿ ಪ್ಯಾಕೆಟಿಗೆ ಕೊಟ್ಬಿಡ್ತೀರಲ್ಲ ಸರ್. ಒಬ್ಬ ಕೇಳೋದಾಗಲ್ಲ ಕೆಲಸ.
ಹೌದು
ಒಂದು 50 ಜನ ಹುಡುಗರು ನಿಂತ್ಕೊಳ್ಳಿ ನೀವು, ಒಂದು 50 ಜನ, ಒಂದು 200 ಜನ ಹುಡುಗರು ನಿಂತ್ಕೊಳ್ಳಿ, ಯಾವ ಪಕ್ಷದಲ್ಲಾದ್ರೂ ಬರಲಿ, ಒಂದು 200 ಜನ ಹುಡುಗರು ನಿಂತ್ಕೊಂಡ್ರೆ ಅವ್ನು ಬಗ್ಗೆ ಬಗ್ತಾನೆ.
ಹೌದು.
ಈಗ ನಾನು ತೆರಿಗೆ ಕಟ್ತಾ ಇದೀನಪ್ಪ, ನಾನು ಸ್ವಲ್ಪ ಬೆಳೆದಿದ್ದೀನಿ, ನಾನು ತೆರಿಗೆ ಕಟ್ತಾ ಇದ್ದೀನಿ, ನೀವು ನಿಮ್ಮ ಮಕ್ಳಿಗೂ ನಿಮ್ಮ ಮನೆ ರೋಡ್ಗೂ ನೀರು ತಗೊಳ್ರಯ್ಯ ಅಂತ ಕೇಳಿದ್ರೆ ಕೇಳಲ್ಲ, ಅರ್ಥ ಮಾಡ್ಕೊತಲ್ಲ, ನಾವೇನು ಮಾಡೋಣ?
ಓಟ್ನ ಚಲಾಯಿಸ್ತೀವಲ್ಲ, ಅದನ್ನು ಯಾಕೆ ಚಲಾಯಿಸ್ಬೇಕು, ಹೆಂಗೆ ಚಲಾಯಿಸ್ಬೇಕು, ಎಲ್ಲಿ ಚಲಾಯಿಸ್ಬೇಕು, ಯಾವ ಕಾರಣಕ್ಕೋಸ್ಕರ ಚಲಾಯಿಸ್ಬೇಕು ಅನ್ನೋದನ್ನ ನಮ್ಗೆ ಗೊತ್ತಾಗಬೇಕು. ಅದೊಂಚೂರು ಹೇಳ್ಬಿಡಿ ಸರ್, ಒಂದು 5 ಪಾಯಿಂಟ್ ಒಂದು 2 ಮಿನಿಟ್ಸಲ್ಲಿ ಹೇಳ್ಬಿಡಿ ಸರ್.
ಸರ್ ನಾನು ಹೇಳೋದು, ನಾನು ಯಾರು ಸರ್? ನಾನು ಕೇಳ್ತಾರೆ ಇಷ್ಟೇ, ನಿಮ್ಮ ಮೂಲಭೂತ ನಿಮ್ಮ ಸರ್ ಸಿಂಪಲ್ ಆಗಿದೆ, ತುಂಬ ಸಿಂಪಲ್ ಆಗಿದೆ.
ಅದೇ
ನಿಮ್ಮ ಮನೆ ಮುಂದೆ ರೋಡ್ ಹಾಕೋನ್ ಯಾರು ಮೊದಲನೇದು, ನಿಮ್ಮ ಮನೆ ಮುಂದೆ ಗುಂಡಿ ಬಿದ್ದರೆ ಅದನ್ನು ಕ್ಲೀನ್ ಮಾಡಿಸೋನ್ ಯಾರು, ಈ ಎರಡು ತಿಳ್ಕೊಬಿಟ್ರೆ ನಿಮ್ಮ ವ್ಯವಸ್ಥೆ ಅರ್ಥ ಆಗುತ್ತೆ. ಕರೆಕ್ಟಾ?
ಸರ್ ಇದೆಲ್ಲ ಅರ್ಥ ಆಗಿಲ್ಲ.
ಎರಡೇ ಸಾಕು. ಇಷ್ಟೆರಡು ಅರ್ಥ ಹೋಯ್ತು ಅಂದರೆ ವ್ಯವಸ್ಥೆ ಫುಲ್ ಅರ್ಥ ಮಾಡ್ಕೊಂಬಿಡ. ಇಷ್ಟೇ ಅರ್ಥ ಮಾಡ್ಕೊಂಬಿಟ್ರೆ ನಿಮ್ಮ ಕಂಪ್ಲೀಟ್ ವ್ಯವಸ್ಥೆ ಅರ್ಥ ಆದಂಗೆ.
ಹೌದು ಹೌದು ಸರ್, ಅದೆಲ್ಲ ಅರ್ಥ ಆಗುತ್ತೆ ಸರ್. ಈಗ ನನಗೆ ಎಷ್ಟೇ ತಿಳುವಳಿಕೆ ಹೇಳಿದ್ರು ಅದು ಅರ್ಥ ಆಗ್ತಾಯಿಲ್ಲ. ಒಂದು ಸಣ್ಣದಾಗಿ ಒಂದು ಏನಾದರೂ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳಿ, ಏನಕ್ಕೆ ನಾನು ನನ್ನ ಓಟಿಂದ ಹೆಂಗಾಗುತ್ತೆ, ಇದು ವರ್ಕ್ ಹೆಂಗಾಗುತ್ತೆ ಅಂತ, election ವರ್ಕ್ ಹೆಂಗಾಗುತ್ತೆ, election ಯಾಕೆ ಮಾಡ್ತಾರೆ?
ಸರ್ ನಿಮ್ಗೆ ಸಿಗ್ಬೇಕು ಸಂವಿಧಾನದಲ್ಲಿ ಕೊಟ್ಟಿರುವಂಥ ಮೂಲಭೂತ ಸೌಕರ್ಯಗಳು, ನಿಮ್ಗೆ ಸಿಗಬೇಕಾಗಿರುವಂಥ ರೈಟ್ಸ್ ಏನೇನಿದೆ, ನೀವೊಂದು ನಿಮ್ಮ ಹುಟ್ಟಿನಿಂದ ಸಾಯೋವರೆಗೂ ನಿಮಗೆ ಈ ದೇಶದಲ್ಲಿ, ನಮ್ಮ ಈ ಭಾರತ ದೇಶದಲ್ಲಿ ನಿಮ್ಗೆ ಏನೇನು ಸಿಗಬೇಕು, ಒಂದು ರಸ್ತೆ, ಆರೋಗ್ಯ, ಊಟ, ಶಿಕ್ಷಣ, ಮನೆ, ಪ್ರತಿಯೊಂದು, ಆಮೇಲೆ ಕೆಲಸ, ಪ್ರತಿಯೊಂದು ನಿಮ್ಗೆ ಸಿಕ್ಕಬೇಕಾಗಿರೋ ಒಂದು ಕರ್ತವ್ಯ.
ಹ್ಞೂ ಹ್ಞೂ
ಸೊ ಅದು ನಿಮಗೆಲ್ಲ ಸಿಗಬೇಕಾಗಿರ್ಬೇಕಾದ್ರೆ ಇದು ಸಂವಿಧಾನ ನಿಮ್ಗೆ ಕೊಟ್ಟಿದೆ. ದೇಶ ಅಂದರೆ ಸಂವಿಧಾನ ಕೊಟ್ಟಿರುವಂಥದ್ದು. ಈ ಸಂವಿಧಾನದಲ್ಲಿ ನಿಮಗೆಲ್ಲ ಸಿಗುತ್ತೆ. ನೀವು ಸಾಯ್ಬೇಕಾದ್ರೆ, ನೀವು ಸತ್ತ ನಂತರ ಇದೇ ಥರ ಅಂದರೆ ನಾವು ರೋಡಲ್ಲಿ ಬಿದ್ದರೆ ಹೆಣನೂ ಸುಮ್ಮನೆ ತೊಗೊಂಡೋಗಿ ಏನು ಮಾಡಲ್ಲ. ಅವ್ರು ಯಾವುದು ಧರ್ಮ ಅಂತ ಗೊತ್ತಾದರೆ ಆ ಧರ್ಮದ ಪ್ರಕಾರ ಮಣ್ಣು ಮಾಡ್ತಾರೆ.
BBMP ಅವರು. ಸೊ ಅದನ್ನು ಕೊಟ್ಟಿದೆ ಸಂವಿಧಾನ. ಸೊ ಎಲ್ಲ ಕೊಟ್ಟಿದೆ ನಿಮಗೆ.
ನನ್ನ ಪ್ರಕಾರ ಒಂದು
ಸೊ ನೀವು ಇದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ನೀವು ಯೋಚನೆ ಮಾಡಬೇಕಾಗಿರೋದೇನು, ನಾನು ಬದುಕೋದಕ್ಕೆ ನಾನು ಓಟು, ನಾನು ಏನೇನು ಬೇಕು, ನನಗೆ ಏನೇನು ಸವಲತ್ತುಗಳು ಬೇಕು, ಅದು ನನ್ನ ಎಷ್ಟು ಪಾರದರ್ಶಕವಾಗಿ ನನಗೆ ತಂದು ಕೊಡ್ತಾರೆ. ಈಗ ನಾನು 10 ರೂಪಾಯಿ, ಈಗ ನಾನು ಒಂದು ನೀರಿನ ಬಾಟ್ಲು ತೊಗೊತೀನಿ, 20 ರೂಪಾಯಿ ಒಂದು ಬಿಸ್ಲೆರಿ ಬಾಟ್ಲು, ಅದಕ್ಕೆ ನಾನು ಇನ್ಕ್ಲೂಸಿವ್ ಆಫ್ ಆಲ್ ಟ್ಯಾಕ್ಸಸ್ ಇರುತ್ತೆ. ಅಂದರೆ ನಾನು ಟ್ಯಾಕ್ಸ್ ಕಟ್ಬಿಟ್ಟೆ ತೊಗೊಂಡ್ಬಿಡ್ತೀನಿ. ಆ ಟ್ಯಾಕ್ಸ್ ಅಮೌಂಟ್ ಎಲ್ಲೋ ಚಿಕ್ಕ ಚಿಕ್ಕದಾಗಿ ಒಂದು ಕಡೆ ಸೇರ್ಕೊಂಡಿರುತ್ತೆ. ಆ ಚಿಕ್ಕ ಚಿಕ್ಕದಾಗಿ ಸೇರ್ಕೊಂಡು ನನಗೆ ವಾಪಸ್ ಹೆಂಗೆ ಬರುತ್ತೆ? ಅದನ್ನು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಬರಬೇಕು. ಅದು ನಾನೇ ಪ್ರತಿನಿಧಿ ಹೋಗಿ ಕೇಳೋದಲ್ಲ, ಅದಕ್ಕಿಂತ ಒಂದು ಜನಪ್ರತಿನಿಧಿ ಆರಿಸಿ ಕಳಿಸ್ತೀನಿ, ನೋಡಪ್ಪ ಇದ್ರ ಪ್ರತಿನಿಧಿ ಆಗ್ಬಿಟ್ಟು ಬಾ, ನೀನು ರೆಪ್ರೆಸೆಂಟೇಟಿವ್ ಆಗಿರುವಂಥ. ಈಗ CM of Karnataka ಅಂದರೆ is representing Karnataka, is not a supreme of Karnataka. PM of India ಅಂದರೆ is representing India, is not a supreme of India,
is not India, is representing India, is not exactly India.
is representing India. ಹಾಂ, any one, I mean I also, I mean ನಾನೊಬ್ಬ ಇಂಡಿಯನ್, ಅವರೊಬ್ಬ ಇಂಡಿಯನು. ಸೊ ಅವ್ರ ಆ ಪೊಸಿಷನ್ ಇಂದ ಹೇಳಿದ್ರೆ he also having same powers which have been having, ಆಯಿತಾ? But he may have some liberty and privileges which is can able avail it. ಅದನ್ನು ನಾವು ಕೊಟ್ಟಿರೋದು ಮಾಜಿ ಆಗಿದ್ರೆ ಕೊಟ್ಟಿರ್ತೀವಿ, ಸಂವಿಧಾನ ಪ್ರಕಾರ ಅದು ಕೊಡಬೇಕಾಗಿ ಬರುತ್ತೆ, ಆ ಪ್ರೋಟೋಕಾಲ್ನ ಫಾಲೋ ಮಾಡಬೇಕಾಗಿ ಬರುತ್ತೆ, ಕೊಟ್ಟೇ ಕೊಡ್ತೀವಿ, ಸರಿನಾ?
ಹೌದು ಹೌದು.
ಸೊ ಈ ಥರದ್ದು ಇರುವಂಥದ್ದು. ಮತ್ತು ಇನ್ನೊಂದೇನು ಅಂತಂದರೆ, ಇವಾಗ ನಾನು ಇನ್ನೊಂದು ಪ್ರಶ್ನೆ, ಇನ್ನೊಂದು ಉದ್ಭವನ ಆಯ್ತು ಇವಾಗ ಮಾತಾಡ್ತಾ ಮಾತಾಡ್ತಾ. ಈಗ ಮಕ್ಕಳು ಇವಾಗ ನಮಗೆ ಮಕ್ಕಳಿರ್ತಾರೆ ಅಥವಾ ನಮ್ಮ ತಂದೆ ತಾಯಿ ಇರ್ತಾರೆ. ನಮ್ಮ ತಂದೆ ತಾಯಿನ ನೋಡ್ಕೊಬೇಕಾದ್ರೆ ಕರ್ತವ್ಯ ಮಕ್ಕಳದ ಸರ್ಕಾರದ?
ತಂದೆ ತಾಯಿ ನೋಡ್ಕೊಬೇಕಾಗಿರೋದು
ಈಗ ಹೇಳಿ, ಯಾರ್ದು?
ಮಕ್ಕಳು.
ನಿಮ್ಮದು?
ಇಬ್ರದ್ದು, ಮಕ್ಕಳದು ಸರ್ಕಾರದ, ಇಬ್ರಿಗೂ ಜವಾಬ್ದಾರಿ ಇರಬೇಕು.
ಸಾಕು. ಇವಾಗ ನೀವು ಮಕ್ಕಳದು ಅಂತಂದ್ರೆ, ಈಗ ಅವರು ಇಬ್ರದ್ದು ಅಂತವ್ರೆ. ನನ್ನ ಪ್ರಕಾರ ಎರಡು ಇಬ್ರದ್ದು ಬರ್ತದೆ. ఎందుಕಂತಂದ್ರೆ ಅವರು ಈ ದೇಶದ ಪ್ರಜೆ, ಅವರು ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು ಅವ್ರ ಕೊನೆ ಗಳಿಗೆವರೆಗೂ, ಕೊನೆ ಉಸಿರೋವರೆಗೂ ಅವ್ರಿಗೆ ತಲುಪಬೇಕು. ಆರೋಗ್ಯದಿಂದ ಹಿಡಿದು ಅವರು ಉಸಿರಾಟ ಏನೇ ಇರಲಿ, ಕೆಳಗೆ ಬಿದ್ದಾಗಲೂ ಕೂಡ ಅವ್ರಿಗೆ ಸಿಗಬೇಕಾಗಿರುವಂಥ ಒಂದು ವೃದ್ಧಾಶ್ರಮ ಆಗಲಿ ಏನೇ ಇರಲಿ, ಅಥವಾ ಅವ್ರಿಗೆ ಮಕ್ಕಳು ಸತ್ತೋಗಿರ್ತಾರೆ, ವಯಸ್ಸಾಗಿರುತ್ತೆ, ಅವ್ರಿಗೊಂದು ವೃದ್ಧಾಶ್ರಮ ಬೇಕು. ಸೊ ಅವ್ರಿಗೂ ಸಿಗಬೇಕಾಗಿರುವಂಥ ಮೂಲಭೂತ ಸವಲತ್ತುಗಳು ಕೊಡಲೇಬೇಕು. ಆ ಥರ ವಿಚಾರಗಳನ್ನು ಯೋಚನೆ ಮಾಡಿ ಮತ ಹಾಕರೆ ಮಾತ್ರ ನೀವು ಹೇಳಿದ್ರಲ್ಲ ಅದು ಅಭಿವೃದ್ಧಿ. ಆವಾಗ ನಾವು ಅಭಿವೃದ್ಧಿ, ಅವನ ಅಭಿವೃದ್ಧಿ. ಅದನ್ನು ತಂದೆ ತಾಯಿ ಮಕ್ಳಿಗೆ ಹೇಳ್ಕೊಡ್ಬೇಕು, ಅಥವಾ ಮಕ್ಳು ಇವಾಗಿರೋ ತಂದೆ ತಾಯಿ ಹೇಳಬೇಕು, ಅಥವಾ ಅವ್ರ ಮಕ್ಳಿಗಾರು ಮುಂದೆ ಆಗಿರುವಂಥ ಮುಂದೆ ಬರುವಂಥ ಮಕ್ಳಿಗಾರು ಇದನ್ನು ಹೇಳಬೇಕು. ಇಲ್ಲ ಅಂತಂದರೆ ದೇಶ ಅಂದರೆ ಜನ ಅನ್ನೋದು ಮರ್ತು ಬಿಡ್ತಾರೆ, ದೇಶ ಅಂದರೆ ಪಕ್ಷ ಅಂತ ಬಿಂಬಿಸ್ಕೊಂತಾರೆ, ದೇಶ ಅಂದರೆ ವ್ಯಕ್ತಿ ಅಂತ ಬಿಂಬಿಸ್ಕೊಂಡ್ಬಿಡ್ತಾರೆ, ಅದು ದೇಶ ಅಂದರೆ ಬಾವುಟ ಅಂತ ಬಿಂಬಿಸ್ಕೊಂಡ್ಬಿಡ್ತಾರೆ.
ಕರೆಕ್ಟ್ ಇದೆ ನೀವು ಹೇಳೋದು. ಬಟ್ ಈಗ ವೈಯಕ್ತಿಕ ಇದ್ರಲ್ಲಿ ಬರುತ್ತೆ ತಂದೆ ತಾಯಿ ನೋಡ್ಕೊಳ್ಳೋದು.
ಅದು ವೈಯಕ್ತಿಕ ಇದ್ದೇ ಇರುತ್ತೆ ರೀ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅದು ಆದ್ರೆ ಸರ್
ನಾನು ಅದನ್ನ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಇವತ್ತು ಎಷ್ಟು ಜನ ಹಾಸ್ಪಿಟಲ್ ಬಿಲ್ ಕಟ್ಟಕ್ಕಾಗದೆ ತಂದೆ ತಾಯಿ ನೋಡ್ಕೊಳಕ್ಕೆ ಎಷ್ಟು ಜನ ಅವ್ರೆ, ಎಷ್ಟು ಕಷ್ಟಪಡ್ತಾರೆ, ಅವ್ರ ಕತೆ ಏನು?
ಈಗ ಅವ್ರು ನೋಡ್ಕೊಬೇಕಾದ್ರೆ ಯಾರು ಕರ್ತವ್ಯ? ಸರ್ಕಾರ ತಾನೇ ಕರ್ತವ್ಯ.
ಯಾಕೆಂದ್ರೆ ಅವ್ನು ಹುಟ್ಟಿದಾಗಿಂದ
ಸರ್ಕಾರ ನೋಡ್ಕೊಳ್ಳಲ್ಲ ಸರ್, ನೋಡ್ಕೊಳ್ಳೋದು ಬೇರೆ, ನಿಮಗೆ ಅದನ್ನ ಸಾಮಾಜಿಕ ಭದ್ರತೆ ಬೇರೆ.
ಸಿ, ಅದು
ಸಾಮಾಜಿಕವಾಗಿ ಅವ್ರ ಮನೆ ಒಳಗಿದ್ದು ನೋಡ್ಕೊಳ್ಳೋದು ಮಕ್ಕಳ ಕರ್ತವ್ಯ. ಬಟ್ ಈಗ ಅದೇ ಮಕ್ಕಳು ಅದೇ ತಂದೆ ತಾಯಿನ ಕರ್ಕೊಬಂದು ಅಥವಾ ತಂದೆ ತಾಯಿ ಮಕ್ಕಳನ್ನ ಕರ್ಕೊಬಂದು ಆಸ್ಪತ್ರೆಗೆ ಸೇರಿಸಿದಾಗ ಅದರ ಫೆಸಿಲಿಟಿಗಳನ್ನ ಪ್ರೊವೈಡ್ ಮಾಡ್ತಾ ಕೆಲಸ ಅದು ಸರ್ಕಾರ.
ಕರೆಕ್ಟ್ ಅಲ್ವಾ? ಒಂದು ನಿಮಿಷ ರೀ, ಇವಾಗ ನೀವು ಹೇಳಿದ್ರಿ ಪಾಯಿಂಟ್ ಬರ್ತೀನಿ. ತಂದೆ ಮಕ್ಳು ಮನೆಯಿಂದ ಈಚೆ ಕರ್ಕೊಬಂದಂದ್ರೆ ಆ ರೋಡಲ್ಲಿ ಸೆಟ್ಟಾಗೈತಾ, ಆಸ್ಪತ್ರೆಗಳು ಕರೆಕ್ಟ್ ಆಗೈತಾ, ಅದನ್ನೆಲ್ಲ ವಿಚಾರ ಮಾಡಿಬಿಟ್ಟು ಅವ್ರ ಕ್ಷೇತ್ರ ಗೆದ್ದಿರೋ MLAನ ಕೇಳೋರ, ಅಲ್ಲಿ ಕೇಳ್ಬಿಟ್ಟು ಆ ಕೆಲಸ ಮಾಡಿಸ್ಕೊಂಡವ್ರ?
ಅಲ್ಲೇ.
ಆರೋಗ್ಯ ಇಲಾಖೆ ಏನು ಮಾಡ್ತಾ ಇದೆ, ಸಾರಿಗೆ ಸಚಿವರು ಏನು ಮಾಡ್ತಾ ಇದ್ದಾರೆ, ರೋಡ್ ನೆಟ್ಟಿಗಿಲ್ಲ ಅಂತಂದ್ರೆ, ಅಥವಾ ಬೇರೆ ಬೇರೆ ಮೂಲಭೂತ ಸವಲತ್ತುಗಳು ಹೆಂಗೆ ಬರ್ತಾ ಇದೆ, ಕುಡಿಯೋ ನೀರು ಮನೆ ಕರೆಕ್ಟಾಗಿ ಬಂದೈತಾ, 5 ರೂಪಾಯಿ ಕೈನ ಹಾಕಿದ್ರೆ ನೀರು ಬರ್ತೈತೆ ಅಂದ್ಬಿಟ್ಟು ಬಾವುಟ ಹಾಕೊಂಡು ತಿರ್ಕೊಂಡು ಜೈ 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 ಅಂತಾರೆ. ಅದೇ ಅಷ್ಟು ಪ್ಯೂರಿಫೈ ಇರೋ ವಾಟರ್ ನಮ್ಮ ಮನೆಗೆ ಬರ್ತಾ ಇಲ್ಲ ಅನ್ನೋದು ಯಾವನು ಕೇಳ್ತಾ ಇಲ್ಲ.
ಹೌದು.
ಸರ್, ಇದಕ್ಕೆಲ್ಲ ಕಾರಣ ಅದೇ ಸರ್. ನನಗೆ ಅಲ್ಲಲ್ಲ, ನನಗೆ ಓಟ್ ಗೊತ್ತು ಸರ್, ಓಟ್ ಗೊತ್ತು ಸರ್, ಈ ಪ್ರೋಸೆಸ್ಸೇ ಗೊತ್ತಿಲ್ಲ ಸರ್ ನಮಗೆ.
ಓಟು ಸಿಂಪಲ್ ಓಟು, ಒಂದೇ ಓಟು, ನೀವು ಬದಲಾದ್ರೆ ಎಲ್ಲ ಬದಲಾಗುತ್ತೆ. ಯಾಕೆ ಇದಕ್ಕಿಂತ ಇನ್ನೇನು ಪ್ರೋಸೆಸ್ ಬೇಕು? ನೀವು ಓಟ್ ಪಾರದರ್ಶಕವಾಗಿ ಹಾಕ್ರಿ ಪ್ರಾಮಾಣಿಕದಿಂದ.
ಪ್ರೋಸೆಸ್ ಇವಾಗ ಇವಾಗ ಒಂದು ನನಗೆ ಈ ಹೆಂಗೆ ಅಂದರೆ ಈಗ ನನಗೆ ಒಂಥರ ಹುಚ್ಚಿಡ್ದಂಗೆ ಆಗ್ಬಿಟ್ಟೈತೆ ಇವಾಗ. ಹಿಂಗೆ ನೋಡಿದ್ರೆ ತಜ್ಞರು ಅಂತಾರೆ, ಹಿಂಗೆ ನೋಡಿದ್ರೆ ಸಂವಿಧಾನ ಅಂತಾರೆ, ಹಿಂಗೆ ನೋಡಿದ್ರೆ ಸಂವಿಧಾನ ಆರ್ಟಿಕಲ್ ಅಂತಾರೆ.
ನಮಗೆಲ್ಲ ಇಡ್ಸಾಗಿರೋ ಅಷ್ಟೇ. ತಜ್ಞರಂದ್ರೆ ಯಾರ್ರೀ?
ಒಂದು ನಿಮಿಷ ಸರ್ ಹೇಳ್ತೀನಿ. ಹಿಂಗೆ ನೋಡ್ರಿ ಸಂವಿಧಾನ ಅಂತಾರೆ, ಸಂವಿಧಾನದಲ್ಲಿ ಐತೇನ್ರಿ, ಆರ್ಟಿಕಲ್ ಐತೇನ್ರಿ ಸರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳೋ ಗೊತ್ತೇನ್ರಿ ಅಂತ ಇಷ್ಟು ಇಷ್ಟುದ್ದ ಭಾಷಣ ಸರ್, ಒಂದೊಂದು ಎರಡೆರಡು ಪೇಜ್ ಗಟ್ಟಲೆ ಹೇಳ್ತಾರೆ. ನನ್ನ ಪ್ರಕಾರ ಏನಂದರೆ ಸಂವಿಧಾನ ಅಂದರೆ ಒಂದು ಸತ್ಯ.
ಹಾಂ,
ಸಂವಿಧಾನ ಅಂತಂದರೆ ಆತ್ಮಸಾಕ್ಷಿ. ಎಕ್ಸಾಕ್ಟ್ಲಿ ಆತ್ಮಸಾಕ್ಷಿ ಒಂದಿದ್ರೆ ಅದಷ್ಟೇ, ಅದೇ ಸಂವಿಧಾನ.
ಸೇರ್ಸೈತೆ.
ನನಗೆ ಏನೇನು ಬರ್ದವ್ರಲ್ಲ ಅದೆಲ್ಲ ಆತ್ಮಸಾಕ್ಷಿನೇ.
ಹೌದು,
ನನಗೆ ಒಂದು ಗೊತ್ತು ಇದು ಕರೆಕ್ಟಾಗಿಲ್ಲ ಅಂತ, ನನಗೆ ಕರೆಕ್ಟಾಗಿ ಇರೋದೇನು ಅಂತ ಗೊತ್ತಾಗುತ್ತೆ, ಅದೇ ಆತ್ಮಸಾಕ್ಷಿ, ಅದೇ ಸಂವಿಧಾನ.
ಖಂಡಿತ ಖಂಡಿತ.
ಅದನ್ನ ಕರೆಕ್ಟಾಗಿ ಇಟ್ಕೊಂಬಿಟ್ರೆ ನಮ್ಗೆ ಯಾಕೆ ಅಂದರೆ ಒಂದು ಕಾಡಿರುತ್ತೆ, ಆ ಕಾಡಲ್ಲಿ ಮೊಲ ಇರುತ್ತೆ, ಇರುವೆ ಇರುತ್ತೆ, ಜಿಂಕೆ ಇರುತ್ತೆ, ಆನೆ ಇರುತ್ತೆ, ಸಿಂಹ ಇರುತ್ತೆ, ಕುದುರೆ ಇರುತ್ತೆ, ಜಿರಾಫೆ ಇರುತ್ತೆ, ಎಲ್ಲ ಥರದ ಪ್ರಾಣಿಗಳು ಇರುತ್ತೆ ಆ ಕಾಡಲ್ಲಿ ಸಮೃದ್ಧವಾಗಿ. ಆ ಕಾಡುಗಳಲ್ಲಿ ಹೆಂಗೆ ಅಂದರೆ ಅಷ್ಟು ಜನ ನಮ್ಮ ನಾಡಲ್ಲಿ ಎಲ್ಲ ಇದೇ ಥರ ಬಡವರು ಇರ್ತಾರೆ, ಶ್ರೀಮಂತರಿರ್ತಾರೆ, ದುಡ್ಡು ದುಡಿಯೋಕ್ಕಾಗದೇ ಇರೋರು ಇರ್ತಾರೆ, ತುಂಬ ಕಡು ಬಡವರು ಇರ್ತಾರೆ, ಅವ್ರಿಗೆ ಆಪರ್ಚುನಿಟೀಸ್ ಇರಲ್ಲ, ಕೆಲವರು ಶ್ರೀಮಂತರು ಇರ್ತಾರೆ. ಇದೆಲ್ಲನೂ ಇದ್ಕೊಂಡು ಸೊ ಇವ್ರನ್ನ ನಾವೆಲ್ಲ ಮನುಷ್ಯರು ಮಾನವೀಯತೆಯಿಂದ ನಾವೆಲ್ಲ ಸಮಾನರಾಗಿರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಅವರು ಎಲ್ಲರನ್ನು ನೋಡಪ್ಪ, ನೀನು ಜಾಸ್ತಿ ದುಡಿತಾ ಇದೀಯ, ನೀನು ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಡೈರೆಕ್ಟಾಗಿ ಕೇಳಿದ್ರೆ ಅವ್ನು ಕೊಡಲ್ಲ.
ಹೌದು.
ನೀನು ಇಷ್ಟು ದುಡಿತಾ ಇದೀಯ, ನೀನು ಬಡವ್ರಿಗೆ ಅವ್ನಿಗೇನು ಚೆನ್ನಾಗಿ ನೋಡ್ಕೋಬೇಕು ಅಣ್ಣ, ನೀನು ಕೊಡೋ, ನಾವು ಓಡಾಡೋಕ್ಕೆಲ್ಲ ದಾರಿ ಮಾಡ್ಕೊಂಬಂದು ನೀನು ಮಾಡೋ ಅಂದರೆ ಮಾಡಲ್ಲ ಅವನು. ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ, ಒಂದು ವ್ಯವಸ್ಥೆನ ರೂಪಿಸ್ಕೊಂಡಿದ್ದೀವಿ. ನೀನು ಹೆಂಗಾರ ಮಾಡು, ಒಂದು ಅಮೌಂಟ್, ಒಂದು ಸರ್ಟನ್ ಅಮೌಂಟ್ ನಾವು ತಗೊಂಡು ಇದನ್ನು ನಾನು ಇಟ್ಕೊತೀನಿ, ಇದನ್ನು ಇಟ್ಕೊಂಡು ಕಡು ಬಡವ್ರಿಗೆ ನಾನು ತಲುಪಿಸ್ತೀನಿ, ನಾವು ಓಡಾಡೋದಕ್ಕೆ ಜಾಗ ಮಾಡ್ಕೊತೀವಿ, ನಾವೆಲ್ಲ ಮನುಷ್ಯರು ಒಂದೇ ಥರ ಬದುಕಬೇಕು ಅಂತ ಒಂದು ಆತ್ಮಸಾಕ್ಷಿಯಾಗಿ ಬದುಕಬೇಕು ಅಂದರೆ ಇಷ್ಟೇ ಸಂವಿಧಾನ. ಸೊ ಇದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದು ನಾವು ಹೆಂಗೆ ಇದನ್ನು ನಡೆಸೋದು?
ಇಲ್ಲ, ಸಂವಿಧಾನ ಅಂತಂದ್ರೆ ನೀವು ಕ್ಯಾಪಿಟಲಿಸಮ್ ಹೇಳ್ತಾ ಇದ್ದೀರಾ ಅಂತ ಕಾಣುತ್ತೆ, ಇರೋರ ಹತ್ರ ಇಸ್ಕೊಳ್ಳೋದು. ಬಟ್ ಇಲ್ಲಿ ಕಡು ಬಡವರು ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅವರು ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ.
ನಿಜ ಹೇಳ್ಬೇಕಾದ್ರೆ ಅವರೇ ಜಾಸ್ತಿ ಕಟ್ತಾ
ಹೌದೌದು
ಅಲ್ಲ, ವಾಟೆವರ್, ಅದು ನೋಡೋಣ, ಅದು ನಂತರ ಅದು ಚರ್ಚೆ ಅಲ್ಲ.
ಹಾಂ
ಸೊ ಕಡು ಬಡವರು ಕಟ್ತಾ ಇದ್ದಾರೆ, ಶ್ರೀಮಂತ ವ್ಯಕ್ತಿಗಳು ಕಟ್ತಾ ಇದ್ದಾರೆ, ಮಧ್ಯಮ ವರ್ಗದವರು ಕಟ್ತಾ ಇದ್ದಾರೆ.
ಸರ್, ಅದು ಸಂವಿಧಾನ.
ಇಲ್ಲ ಸರ್, ಪ್ರಜಾಪ್ರಭುತ್ವ ಈಗ
ಇದನ್ನೇನು ಹೇಳ್ತಾರಲ್ಲ, ಇದನ್ನ ಹೇಳ್ತಾರೆ, ಪ್ರಜಾಪ್ರಭುತ್ವ ಹೇಳ್ತಾರಲ್ಲ ನಾನು. ಸೊ ಇದು ಫಸ್ಟ್ ಆಫ್ ಆಲ್ ಅವ್ರ ಆತ್ಮಸಾಕ್ಷಿಯಾಗಿ ಈ ಥರ ಮಾಡಿದ್ದು.
ಸರ್ ನಂದೊಂದು
ಇರ್ಬೋದು.
ಈ ಥರ ಇರಲಿ.
ಪಾಯಿಂಟ್ ಆ್ಯಡ್ ಮಾಡ್ಬಿಡ್ಲಾ?
ಈ ಒಂದು ನಿಮಿಷ, ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ.
ಈಗ ನಂದೊಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ, ಮಾಡಿ.
ಈ ಥರ ಇರಲಿ ಅಂತ ಅವ್ರು ಮಾಡಿದ್ದು. ದೊಡ್ಡವರು ಜಾಸ್ತಿ ಜಾಸ್ತಿ ದುಡಿಯೋರ ಹತ್ರ ತಗೊಂಡು ಟ್ಯಾಕ್ಸ್ಗಳನ್ನ ತಗೊಂಡು ಅತಿ ಬಡವ್ರಿಗೆ ನಮಗೆಲ್ಲ ತಲುಪಿಸಿ ಓಡಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿ, ಆರೋಗ್ಯ ಫ್ರೀಯಾಗಿರಬೇಕು, ಶಿಕ್ಷಣ ಫ್ರೀಯಾಗಿರಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡಿ ಒಂದು ಆತ್ಮಸಾಕ್ಷಿಯಾಗಿ ಒಂದು ಸಂವಿಧಾನ ಮಾಡಿ ಇದನ್ನು ಹೆಂಗೆ ಮಾಡಬೇಕು, ಇದಕ್ಕೆ ಅಂತ ಏನು ಮಾಡಬೇಕು, ಒಂದು ಪ್ರೋಸೆಸ್ ಮಾಡಬೇಕು ಅನ್ನೋ ಒಂದು election ಪ್ರೋಸೆಸ್. ಇದನ್ನು ನೋಡಿಕೊಂಡು ಇದ್ರ ಹತ್ರ ಎಲ್ಲ ಟ್ಯಾಕ್ಸ್ ದುಡ್ಡು ಕಲೆಕ್ಷನ್ ಆಗುತ್ತೆ. ಇದನ್ನು ಕಲೆಕ್ಷನ್ ಮಾಡಿದ್ನ ಒಂದು ಏನೇನಿದೆ ಎಲ್ಲ ಸಂಬಳಗಳು ತಗೊಂಡು ಮಿಕ್ಕಿದ ವಾಪಸ್ನ ಈ ಪಾರದರ್ಶಕವಾಗಿ ಎಲ್ಲರಿಗೂ ಗೊತ್ತಾಗೋ ಥರ ಎಲ್ಲ ಇವ್ರ ದುಡ್ಡೇನೆ, ಇಲ್ಲಿರ್ತಕ್ಕಂಥವ್ರ ದುಡ್ಡೇ ತಗೊಂಡು ಇವ್ರಿಗೆ ನಿಮ್ಮ ಸಂಬಳಗಳು ತಗೊಂಡು ಬರೀ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು election ನಡೆಸ್ತಾ ಇರೋದು. ಅದನ್ನು ಆರಿಸ್ಬೇಕಾಗಿರೋ ನಾವೇ, ನಮ್ಮ ದುಡ್ಡನ್ನು ನೋಡ್ಕೋಬೇಕಾಗಿರೋನು ಯಾರು? ಸೊ ನಮ್ಮ ದುಡ್ಡನ್ನು ನೋಡ್ಕೋಬೇಕಾಗಿರೋ ಹೆಂಗೆ ನೋಡ್ಕೋಬೇಕು ಅಂತ ಕೇಳಿಕೊಂಡು ನಾವು ಆರಿಸ್ಬೇಕು ಇದನ್ನು.
ಹೌದು
ಇದನ್ನು ಬಿಟ್ಟು ನಾವು ಬೇರೆ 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 ಇದಕ್ಕೆಲ್ಲ ನಮ್ಮನ್ನು ಡೈವರ್ಟ್ ಮಾಡಿ ಡೈವರ್ಟ್ ಮಾಡಿ ಡೈವರ್ಟ್ ಮಾಡಿ ನಾವು ಡೈವರ್ಟ್ ಆಗ್ತಾಯಿದ್ದೀವಿ. ಇದನ್ನು ಡೈವರ್ಟ್ ಆಗಿ ಇದನ್ನು ಬೇರೆ ನನಗಿದು ಇದು ಮ್ಯಾಟ್ರೇ ಆಗಲ್ಲ. ನನ್ನ ದುಡ್ಡು ಅನ್ನೋದು ಇದು ನನಗೆ ಮ್ಯಾಟ್ರೇ ಆಗ್ತಾಯಿಲ್ಲ. ನನಗೆ ಬೇರೆ ಮ್ಯಾಟ್ರಲ್ಲಿ ಏನೋ ಒಂದು ಇಂಟ್ರೆಸ್ಟು, ಕಾಳಜಿ, ಸೊ ಅಲ್ಲಿಗೆ ಡೈವರ್ಟ್ ಆಗಿ ನಾನು ಓಟ್ ಹಾಕ್ತಾಯಿದ್ದೀನಿ.
ಹೌದು
ಇದು ಕ್ಲಿಯರ್ ಆಗಬೇಕು. ಇದೊಂದು ಸಂಪೂರ್ಣವಾಗಿ ಬರೀ ವಿಚಾರಕ್ಕೋಸ್ಕರ ಒಂದು ಓಟನ್ನು ಹಾಕೋ ಥರ ನಿಮಗೆ ಯಾವುದು ವೋಟರ್ ಹೆಲ್ಪ್ಲೈನಲ್ಲಿ ಸಿಗುತ್ತೆ, ಯಾರ್ಯಾರು ನಿಂತಿದ್ದಾರೆ ಒಂದು ಅರ್ಧ ಗಂಟೆ ಮುಂಚೆ ನೀವು ಸ್ಟಡಿ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರ್ತಕ್ಕಂಥ, ಈಗ ನಾನು ಒಂದೇ ಒಂದು ಮನೆ ಬಾಡಿಗೆ 5,000 ರೂಪಾಯಿ ಮನೆ ಬಾಡಿಗೆ ಕೇಳೋಕೆ ಹೋದ್ರೂ ಯಾರನ್ನು ನಿಂದು ಆಧಾರ್ ಕಾರ್ಡು, ID card, ನಿನ್ನ ಫೋಟೋ, ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾರೆ ಎಲ್ಲ ಕೇಳಿ ಡಾಕ್ಯುಮೆಂಟ್ ಇಸ್ಕೊಂಡು ನೀವು 5,000 ರೂಪಾಯಿ ಮನೆ ಬಾಡಿಗೆ ಕೊಡ್ತೀರಾ. ನೀವು 3.5 ಲಕ್ಷ ಕೋಟಿ ದುಡ್ಡನ್ನು ನೀವೇನು ಕೇಳ್ದಲೆ ಒಂದು ಸಾರಾಯಿ ಪ್ಯಾಕೆಟಿಗೆ ಕೊಟ್ಬಿಡ್ತೀರಲ್ಲ.
ಹೌದು
ನಾವೇನು ಕೇಳ್ದಲೆ ನಮಗೆ ಅಣ್ಣಂಗೆ ನನ್ನ ಜಾತಿಯವನು ಅಂತ ಕೊಟ್ಬಿಡ್ತೀರಲ್ಲ. ನಾವೇನು ಕೇಳ್ದೇ, ನಾವೇನು ಅಗ್ರಿಮೆಂಟ್ ಮಾಡಿಸ್ಕೊಳ್ದಲೆ ನೀನು ಬರೀ ನನಗೆ ಗೊತ್ತಿರೋನು ಅಣ್ಣ ಅಂತ ಅಂದ್ಕೊಂಡು ಓಟ್ ಹಾಕ್ಬಿಡ್ತೀರ. ಸೊ ಇದು ಚೇಂಜ್ ಆಗಬೇಕು. ಇದು ಚೇಂಜ್ ಆಗೋವರೆಗೂ ಈ ವ್ಯವಸ್ಥೆ ಚೇಂಜ್ ಆಗಲ್ಲ. ಯಾರೇ ಬರಲಿ, ನೀವು ಫಸ್ಟು ಸ್ಟಿಕ್ ಆಗಿಬಿಡ್ಬೇಕು. ಯಾವನೇ ಬರಲಿ, ಯಾವ ಪಕ್ಷನಾದರೂ ಬರಲಿ, ಒಂದು 50 ಜನ, ಒಂದು ಊರಲ್ಲಿ ಒಂದು 50 ಜನ ನಿಂತ್ಕೊಂಡ್ಬಿಟ್ರೆ ಸಾಕು. ಗಂಡ್ಮಕ್ಳು, ಗಂಡಸರು ಗಂಡ್ಮಕ್ಳು ಅಂತ ಅನ್ಕೊಂಡ್ರವರು ಒಂದು 50 ಜನ ನಿಂತ್ಕೊಂಡು, ಯಪ್ಪ ನೀನು ಬಾರಪ್ಪ, ನೀನು ಯಾವ ಪಕ್ಷನಪ್ಪ, ಯಾವ್ದನ ಆಗಲಿ, ನೀನು ಬಾ ನಿಂತ್ಕೊ ಕೂತ್ಕೋ, ನೋಡು ನನಗೆ ನೀನು ದುಡ್ಡು ಕೊಡ್ಬೇಡ, ನಮ್ಮೂರ್ಗೆ ಏನೂ ಮಾಡಬೇಡ, ನೀನು ನನಗೆ ಎಲ್ಲ ಸೇರ್ಕೊಂಡು ಒಂದು 200 ಜನ ಇದ್ದೀವಿ ನಾವು, ನಮ್ಮೆಲ್ಲ ಓಟು ನಿನಗೆ ಹಾಕ್ತೀನಿ, ನಾನು ದುಡ್ಡು ಕೊಡ್ಬೇಡ ನೀನು ನನಗೆ. ನಾನು ಹೇಳಿದ ತಕ್ಷಣ ನಾನು ಫೋನ್ ಮಾಡಿದ್ರೆ ನೀನು ಸಿಗಬೇಕು ನಮಗೆ. ನಾವು ಹೇಳಿದ ತಕ್ಷಣ ನಮ್ಮ ಊರಿಗೆ ಬಂದು ಏನಿದೆ ಪರಿಹಾರ ಮಾಡಿಕೊಡ್ಬೇಕು, ನಮಗೆ ದುಡ್ಡು ಎಷ್ಟು ಬರುತ್ತೆ, ಒಳಹರಿವು ಹೊರಹರಿವು ಎಷ್ಟು ಅಂತ ಲೆಕ್ಕ ಕೊಡಬೇಕು. ನೀನು ಈ ಥರ ಕೊಟ್ಟಿಲ್ಲ ಅಂದರೆ ಕೆಳಗೆ ಕೇಳೋದಕ್ಕೆ ಹಿಂಗೆ ಅಗ್ರಿಮೆಂಟ್ ಮಾಡ್ಕೊಡ್ತೇನೆ, ನೀನು ನಿನ್ಗೆ ಓಟ್ ಹಾಕ್ತೀನಿ ಅನ್ಬೇಕು. ಸರ್, ಒಬ್ಬ ಕೇಳೋದಾಗಲ್ಲ ಅದು ಕೆಲಸ.
ಹೌದು
ಒಂದು 50 ಜನ ಹುಡುಗರು ನಿಂತ್ಕೊಳ್ಳಿ ನೀವು, ಒಂದು 50 ಜನ, ಒಂದು 200 ಜನ ಹುಡುಗರು ನಿಂತ್ಕೊಂಡು, ಯಾವ ಪಕ್ಷನಾದ್ರೂ ಬರಲಿ, ಒಂದು 200 ಜನ ಹುಡುಗರು ನಿಂತ್ಕೊಂಡ್ರೆ ಅವ್ನ ಬಗ್ಗೆ ಬಗ್ತಾನೆ. 500 ಓಟ್ ಇದೆ ಅಂತಂದರೆ 100% ಅವ್ನ ಬಗ್ಗೆ ಬಗ್ತಾನೆ, ನಿಮ್ಮ ಮಾತು ಕೇಳೇ ಕೇಳ್ತಾನೆ. ಅವನು ಇಸ್ಕೊಂಡ ಅಂತ ಇವನು ಇಸ್ಕೊಂಬಿಡೋದು, ಇವನು 5,000 ಇಸ್ಕೊಂಡ ಅಂತ ಏನು ಆಟಗಳಪ್ಪ, ಇವನು 5,000 ಇಸ್ಕೊಂಡ ಅಂತ ಅಲ್ಲಿ ಓಡೋಗ್ಬಿಡೋದು, ಅಣ್ಣ ಅವನಿಗೆ ಗೊತ್ತಿಲ್ದೇನೆ 1,000 ರೂಪಾಯಿ ಇಸ್ಕೊಂಬಿಟ್ಟವನಣ್ಣ ಅಂತ ಅನ್ನೋದು, ಇವನು ಹೌದನೋ ಅಂತ ಅನ್ಕೊಂಡು ಇವ್ರಿಗೆ ಗೊತ್ತಿಲ್ದಂಗೆ ಯಪ್ಪ ಅದು ಹೆಂಗೆ ಅಂತಂದರೆ ಸರ್, ಅದೊಂದು ಇದು ನಡೆಯುತ್ತೆ, ಒಂದು ಹಬ್ಬ election ಟೈಮಲ್ಲಿ.
ಹೌದು.
ಆ ಹಬ್ಬ ಹೆಂಗೆ ಅಂದರೆ ಒಂದು
ಆ ಕಡೆಯಿಂದ ಒಬ್ಬ ಕತ್ತಿ ಹಿಡ್ಕೊಂಬರ್ತಾನೆ, ಈ ಕಡೆಯಿಂದ ಇನ್ನೊಬ್ಬ ಕತ್ತಿ ಹಿಡ್ಕೊಂಬರ್ತಾನೆ.
ಸಣ್ಣ ಹಳ್ಳಿ, ಒಂದು ಸಣ್ಣ ಹಳ್ಳಿ ಸರ್, ಅಲ್ಲ ಒಂದು ಸಣ್ಣ ಹಳ್ಳಿ, ಅಲ್ಲಿ ಒಬ್ಬೊಬ್ಬರ ಕ್ಯಾರೆಕ್ಟರ್ಗಳು ಹೆಂಗಿರುತ್ತೆ ಅಂತ ಒಂಚೂರು ವಿಚಾರಿಸ್ತೀನಿ.
ಯುದ್ಧ, ಬಾಹುಬಲಿ ಯುದ್ಧಗಳು.
ಸಣ್ಣ ಹಳ್ಳಿಯಲ್ಲಿ ಒಬ್ಬ ಇರ್ತಾನೆ, ಅವನು ಎರಡು ಕಡೆಗೂ ಅಲ್ಲೂ ಇರ್ತಾನೆ ಇಲ್ಲೂ ಇರ್ತಾನೆ. ಆಮೇಲೆ ಅವನು ಹೇಳಿದ್ದಾನೆ ಇವ್ನಿಗೆ ಹೇಳ್ತಾನೆ, ಇವ್ನು ಹೇಳ್ತಾನೆ ಅವ್ನು ಹೇಳ್ತಾನೆ, ಎರಡೆರಡು ಪ್ರಾಫಿಟ್ ಅವನಿಗೆ.
ಹೌದು.
ಇನ್ನೊಬ್ಬ ಇರ್ತಾನೆ ಪಕ್ಕ, ಏ ನಾನು ಈ ಕಡೆನೇ ಕಣ, ನೀನು ಯಾವನು ಎಷ್ಟೇ ಕೊಡ್ಲೋ ಲಕ್ಷ ಕೊಡಲಿ, ನಾನು ಅಣ್ಣಂಗೆ ಇವನಿಗೆ ಓಟ್ ಹಾಕೋದು ಅಂತ ಇನ್ನೊಬ್ಬನ ಕ್ಯಾರೆಕ್ಟರ್. ಇನ್ನೊಬ್ಬನ ಕ್ಯಾರೆಕ್ಟರ್ ಏನು ಮಾಡ್ತಾನೆ, ನೋಡೋಣ ಯಾವನು ಕೊಡ್ತಾನೆ ನೋಡೋಣ, ಬರಲಿ ಇಬ್ಬರು ಬರಲಿ, ಇಬ್ಬರು ವಹಿಸ್ಕೊಂತೀನಿ, ಆಮೇಲೆ ಯಾವನಿಗೆ ಬೇಕೋ ಇಬ್ಬರನ್ನ ಬಿಟ್ಟು ಇನ್ನೊಬ್ರಿಗೆ ಹಾಕ್ತೀನಿ ಅಂತ. ಸೊ ಇದೊಂದು ಹೆಂಗೆ ನಡೆಯುತ್ತೆ ಅಂದರೆ ರಾತ್ರಿ 2 ಗಂಟೆ 3 ಗಂಟೆವರೆಗೂ ಇದು ಮ್ಯಾಜಿಕ್ ಶೋಗಳು ನಡೆಯುತ್ತಾವಾಗ. ಬಿರಿಯಾನಿಗಳು ಎಲ್ಲಿ ರಾತ್ರಿ 3 ಗಂಟೆಗೆ ಕರ್ಕೊಂಡೋಗಿ ಒಂದು ಏರಿಯಾದಲ್ಲಿ ಬಿರಿಯಾನಿ, 2 ಗಂಟೆಗೆ ಇನ್ನೊಂದು. ಆಮೇಲೆ ಅವ್ರ ಗೇಮ್ಗಳು ನೋಡ್ಬೇಕು ಸರ್, ನಮ್ಗೊಂಥರ ಏನಕ್ಕೆ ಗೇಮ್ ಆಡ್ತಾವ್ರೆ ಇವರು ಅಂತಂದ್ರೆ ರಾಜಕೀಯ ಕೊಡೋದು ಹಂಗೆ ಅಂತಾರೆ.
ರಾಜಕೀಯ ಅಲ್ಲ, ನಮ್ಮ ದುಡ್ಡು ಹೊಡೆಯೋಕ್ಕೆ.
ಇಲ್ಲ, ಓಕೆ, ಕನ್ಕ್ಲೂಡ್ ಮಾಡ್ಬಿಡೋಣ.
ಇನ್ನೊಂದು ನೀವು ಹೇಳಿದ್ರ ಸಂವಿಧಾನ ಅಂತ ಹೇಳ್ಬಿಟ್ಟು ನಾನು ಮುಗಿಸ್ಬಿಡ್ತೇನೆ, ಜಾಸ್ತಿ ಹೊತ್ತು ಮಾತಾಡಲ್ಲ.
ಹಾಂ ಮುಗಿಸಿ ಸರ್, ಮುಗಿಸಿ ಸರ್.
ಸಂವಿಧಾನ ಅನ್ನೋದು ಒಂದು ನಾವು ಪರಿಸರದಲ್ಲಿ ನಾವು ಈ ಥರ ಬಾಳಬೇಕು, ಬದುಕಬೇಕು ಅನ್ನೋಕೆ ಕೊಟ್ಟಿರುವಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು.
ಹ್ಞೂ ಹ್ಞೂ
ಪರಿಸರದಲ್ಲಿ ನಾನೊಬ್ಬ ಮನುಷ್ಯ, ಅಂದರೆ ಪ್ರಾಣಿಗಳು ಪಕ್ಷಿಗಳೆಲ್ಲನೂ ಇದೆ, ಆಯಿತಾ.
ಹ್ಞೂ ಹ್ಞೂ
ನೀನು ಇನ್ನೊಬ್ಬ ಮನುಷ್ಯನಿಗೆ ತೊಂದರೆ ಕೊಡದೆ, ಇನ್ನೊಬ್ಬ ಮನುಷ್ಯನಿಗೂ ನಿಂಗೆ ತೊಂದರೆ ಮಾಡದೆ ನನಗೆ, ಅದೇ ಪ್ರಾಣಿಗಳು ನಿನ್ಗೆ ತೊಂದರೆ ಕೊಡದೆ ನನಗೆ, ನೀನು ಯಾವುದೇ ಪ್ರಾಣಿಗೂ ತೊಂದರೆ ಕೊಡ್ದೆ, ನೀನು ಬದುಕಿ ಬಾಳಿ ಬಂದಿರೋದು ಇಲ್ಲಿ ಬಂದಿದ್ಯಾ, ಸಾಯೋವರೆಗೂ ಇಲ್ಲಿ ಬದುಕ್ಬಿಟ್ಟು ನೀನು ನೆಮ್ಮದಿಯಾಗಿ ನೀನು ಹೋಗು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂತ ನಿನ್ಗೆ ಒಂದು ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದ್ವಿ, ಅದಕ್ಕೆ ಅಂತ ನಿನ್ಗೆ ಏನೇನು ಈಕ್ವಾಲಿಟಿ ಸಿಗಬೇಕು ಅದೆಲ್ಲ ಕೊಟ್ಟಿದ್ದೀವಿ, ಅದಕ್ಕೆ ಅಂತ ಈ ಥರ ಬಂದಿರೋದು ಸಂವಿಧಾನ. ಓಕೆ, ಇನ್ನು ನೆಕ್ಸ್ಟು ನೀವು ಇವಾಗ ಲಿಕ್ಕರ್ ತೊಗೊಂಡೋದು ಪಕ್ಕರ್ ತೊಗೊಂಡು ಅದು ಓಟ್ ಹಾಕೋದು ಅಂತೆಲ್ಲ ಮಾತಾಡ್ತೀರಿ, ಎಣ್ಣೆಗೆ ಇದಕ್ಕೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಈಗ ಲಿಕ್ಕರ್ ತೊಗೊಂಡು ಓಟ್ ಹಾಕಿದ್ರು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಇವಾಗ ಲಿಕ್ಕರ್ ಬೆಲೆ ಜಾಸ್ತಿ ಆಯಿತು, ಲಿಕ್ಕರ್ ತಗೊಂಡು ಓಟ್ ಹಾಕಿದ್ದಕ್ಕೆ ಲಿಕ್ಕರ್ ಬೆಲೆ ಜಾಸ್ತಿ ಆಯಿತು, ಕರೆಕ್ಟಾ?
ಹೌದು ಹೌದು.
ಆಮೇಲೆ ಜಾತಿ ಧರ್ಮ ನೋಡಿ ಓಟ್ ಹಾಕಿದ್ರು, ಅದಕ್ಕೆ ಇವಾಗ ಮಂದಿರ ಮಸೀದಿ ಚರ್ಚ್ಗಳೆಲ್ಲ ಬಿಸ್ನೆಸ್ ಆಗೋಯ್ತು, ಕರೆಕ್ಟಾ ಇಲ್ವಾ?
ಹ್ಞೂ ಹೌದು ಹೌದು.
ಕರೆಕ್ಟಾ? ಹಣ ತಗೊಂಡು ಓಟ್ ಹಾಕಿದ್ರು, ಅದಕ್ಕೆ ಇವಾಗ ಏನಾಯಿತು, ಬೆಲೆ ಏರಿಕೆ ಆಯಿತು, ತೆರಿಗೆ ಜಾಸ್ತಿ ಆಯಿತು, ಪರ್ಫೆಕ್ಟಾ?
ಹೌದು. ಹಾಂ.
ಓಕೆ, ಪಕ್ಷ ನೋಡಿ ಓಟ್ ಹಾಕಿದ್ರು, ಇವಾಗ ಅದಕ್ಕೆ ಅಧಿಕಾರಿಗಳು ಲಂಚ ಕೇಳ್ತಾವ್ರೆ.
ಹ್ಞೂ ಅದೇ ಪಕ್ಷನೇ ಬಿಟ್ಟು ಬೇರೆ ಪಕ್ಷಕ್ಕೆ ಸೇರ್ಕೊಂಡು.
ನಿಮ್ಮ ಇಷ್ಟ, ನಾವೇನು ಮಾಡೋಕ್ಕಲ್ಲ. ಪಕ್ಷ ನೋಡಿ ಓಟ್ ಹಾಕಿದ್ರ? ಅವತ್ತು ವಿಚಾರ ನೋಡಿ ಓಟ್ ಹಾಕಿದ್ರೆ ಅಧಿಕಾರಿಗಳು ಕಾಸು ಕೇಳಿರೋರ? ನೀವು ಪಕ್ಷ ನೋಡಿ ಓಟ್ ಹಾಕಿದ್ರು, ಇವತ್ತಿಗೆ ನಡೀತಾ ಇದೆ. ಇವತ್ತು ನೀವು ಯೋಚನೆ ಮಾಡ್ಬೇಕಾದ್ರೆ ನೀವು ವಿಚಾರಗಳ ಥರ ಅಂತಂದರೆ ವಿಚಿತ್ರ ನನ್ನ ಮಕ್ಕಳು ಅಂದ್ರೆ ನಾವೇನು ಮಾಡೋಣ?
ನಾವು ವಿಚಾರವಂತರಪ್ಪ, ನೀವು ವಿಚಾರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ವಿಚಿತ್ರವಾಗಿದ್ದೀರ ಅಂತ ನಾವೇನು ಮಾಡೋಕ್ಕಾಗಲ್ಲ. ನೀವು ಇದೇ ಸಮಾಜದಲ್ಲಿ ಇರ್ತೀವಿ, ನಾವು ಇದೇ ಸಮಾಜದಲ್ಲಿ ಇರ್ತೀವಿ. ನಿಮ್ಮ ಬಾಳು ನೀವು ಬಾಳಿ, ನಮ್ಮ ಬಾಳು ನಾವು ಬಾಳ್ತೀವಿ. ನಮಗೆ ನಿಮ್ಮಿಂದ ನಮಗೆ ತೊಂದರೆ ಏನಿಲ್ಲ. ನೀವು ತೊಂದರೆ ತಗೊಂಬೇಡ್ರಪ್ಪ ಅಂತ ನಾನು ಹೇಳ್ತಾ ಇದ್ದೀವಿ. ನೋಡಪ್ಪ, ನಿಮ್ಮ ಅಪ್ಪ ಅಮ್ಮ ಕಟ್ಟಿರೋ ತೆರಿಗೆ ಅಮೌಂಟಿಂದ ಇವತ್ತು ನಮ್ಮನೆ ರೋಡಲ್ಲಿ ನೀರು ಬಂದಿದೆ. ನಿಮ್ಮ ತಾತ ನಮ್ಮನೆ ರೋಡಲ್ಲಿ ನೀರು, ನಮ್ಮನೆ ರೋಡ್ ಬಂದಿದೆ, ಕುಡಿಯೋಕ್ಕೆ ನೀರು ಬಂದಿದೆ, ಸ್ಕೂಲ್ ಅಟ್ಲೀಸ್ಟ್ ಗೌರ್ಮೆಂಟ್ ಸ್ಕೂಲ್ಗಳಿವೆ, ಅಟ್ಲೀಸ್ಟ್ ಗೌರ್ಮೆಂಟ್ ಆಸ್ಪತ್ರೆಗಳಿವೆ. ಈಗ ನಾನು ತೆರಿಗೆ ಕಟ್ತಾ ಇದ್ದೀನಪ್ಪ, ನಾನು ಸ್ವಲ್ಪ ಬೆಳೆದಿದ್ದೀನಿ, ನಾನು ತೆರಿಗೆ ಕಟ್ತಾ ಇದ್ದೀನಿ. ನೀವು ನಿಮ್ಮ ಮಕ್ಳಿಗೂ ನಿಮ್ಮ ಮನೆ ರೋಡ್ಗೂ ನೀರು ತಗೊಳ್ರಯ್ಯ ಅಂತ ಕೇಳಿದ್ರೆ ಕೇಳಲ್ಲ, ಅರ್ಥ ಮಾಡ್ಕೊತಲ್ಲ. ನಾವೇನು ಮಾಡೋಣ? ದೋಚಕ್ಕೆ ಇವರೇ ಕಳಿಸ್ತಾರಂತೆ, ತಿರ್ಗಾ ನಾವೇನು ಹೇಳೋಣ? ನಿಮ್ಮ ಮನೆ ಬರಗಳು, ನಿಮ್ಮ ಹೆಂಗೋ ನಮ್ಮ ಗತಿಗೆ ನಾವು ಕೊಡೋದು ನಾವು ಕೊಡ್ತಾ ಇದ್ದೀವಿ, ತಗೊಳೋದು ಬಿಡೋದು ನಿಮ್ಮ ಇಷ್ಟ. ತೆರಿಗೆ ಕಟ್ಟೋದು ನಾನು ಪ್ರಾಮಾಣಿಕವಾಗಿ ನಾನು ಕಟ್ಟಬೇಕು, ನಾನು ಕಟ್ತೀನಿ. ದೋಚಕ್ಕೆ ನೀವು ಕಳ್ಸಾದ್ಮೇಲೆ ದೋಚ್ಕೊಂಡು ತಿಂತಾರವರು, ಅನ್ಭವಿಸ್ಕೊಳ್ಳಿ, ಸಿಂಪಲ್
ಓಕೆ.
ರೋಡಲ್ಲಿರೋ ಕೆಸರು ನೋಡೋದು, ನಾನೇ ನೋಡಿ ನೋಡಿ ತುಳಿದು ಬಿಡೋದು, ನಾನೇ ಬೈಕೊಳ್ಳೋದು ತಿರ್ಗಾ.
ಅಷ್ಟೇ. ರೋಡೇ ಸರಿ ಇಲ್ಲ, ಥೋ ನನ್ನ ಟೈಮೇ ಸರಿ ಇಲ್ಲ ಅನ್ನೋದು, ಆಮೇಲೆ ನನ್ನ ಟೈಮೇ ಸರಿ ಇಲ್ಲ ಅನ್ನೋದು, ತುಳು ಬಿಡೋದು ಅಥವಾ ರೋಡ್ ಅಲ್ಲೇ ಬಿದ್ದುಬಿಡೋದು, ನನ್ನ ಟೈಮೇ ಸರಿ ಇಲ್ಲ ಅನ್ನೋದು ದೇವ್ರು ಬೈಯೋದು. ನಾವು ನೆಟ್ಟಿಗೆ ನೀನು ಓಟ್ ದೇವ್ರ ಮೇಲಿಂದ ಹೇಳ್ತಾರೆ, ನೀನು ನೆಟ್ಟಿಗೆ ನೀನು ಓಟ್ ಹಾಕಿದ್ರೆ ಬರ್ತಿರಲ್ಲ ಅಂತ.